ಮ್ಯಾಮ್, ಸತ್ಯ ಹೇಳಬೇಕು ಅಂದರೆ ಪ್ರತಿದಿನನೂ ಹೋರಾಟನೇ. ಒಬ್ಬ ಕಲಾವಿದನ ಬದುಕು ಹೇಗಾಗಿದೆ ಇವತ್ತಿನ ದಿನಕ್ಕೆ ಅಂದರೆ, ಆವಾಗಲೇ ಹೇಳಿದ್ರು ಒಂಬತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹತ್ತು ಸಿನಿಮಾ ರಿಲೀಸ್ ಆಗ್ತಿದೆ ಫೆಬ್ರವರಿಲಿ ಅಂತ. ಸೊ ಪ್ರತಿದಿನನೂ ಹೋರಾಟದಲ್ಲೇ ಇದ್ದೀವಿ. ಸಿನಿಮಾನ ಈಗ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾನ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ದಿಯಾಯಿಂದ ಹಿಡಿದು ಇವತ್ತವರೆಗೂ ಜರ್ನಿಯ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಖುಷಿ ಇದೆ. ಆ, ಆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಬರುತ್ತೋ ಗೊತ್ತಿಲ್ಲ ನನಗೆ, ಬಟ್ ಖುಷಿ ಇದೆ ಆ, ಹಂತ ಹಂತವಾಗಿ. ಯಾಕಂದರೆ ನನ್ನ ತಲೆಯಲ್ಲಿ ಒಂದಿದ್ದಿದ್ದು ಮಾಡಿದ ಜಾನರ್ ಸಿನಿಮಾಗಳೇ ಮತ್ತೆ ಮಾಡಬಾರ್ದು ಆ್ಯಂಡ್ ಮಾಡಿದ ಪಾತ್ರವನ್ನೇ ರಿಪೀಟ್ ಮಾಡಬಾರ್ದು ಅನ್ನೋದು ನನ್ನ ತಲೆಯಲ್ಲಿರುವಂಥ ಒಂದು ಗಟ್ಟಿಯಾಗಿ ನಾನು ನಂಬಿರುವಂಥದ್ದು ಮತ್ತು ಅದನ್ನು ಆ ದಾರಿಯಲ್ಲೇ ನಾನು ಮುಂದೆ ಸಾಗ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಕೆ ಟಿ ಎಂ ನೋಡಿದಾಗ ನಿಮಗೆ ಆ, ನನ್ನಲ್ಲಿರುವ ಅದೇ ನಾನು ಆಗಲೇ ಹೇಳಿದಾಗೆ ಆ, ಒಬ್ಬ ಕಲಾವಿದನ ಸಂಪೂರ್ಣ ಪರಿಚಯ ಆಗುತ್ತೆ. ದಿಯಾ ದಸರಾ ಒಂದೊಂದು ಭಾಗವಾಗಿ ಒಂದೊಂದು ಪಾತ್ರವಾಗಿ ಮಾಡಿದ್ದೆ. ಬಟ್ ಕೆ ಟಿ ಎಂ ಅನ್ನೋದು ಎಲ್ಲ ಏಜ್ ಇದಿರೋದ್ರಿಂದ ಸೊ ಸಂಪೂರ್ಣವಾಗಿ ನಾನು ನಿಮ್ಗೆ ಪರಿಚಯ ಆಗ್ತೀನಿ. ಆ, ಈ ಸಿನಿಮಾ ಚೆನ್ನಾಗಾದ್ರೆ ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ನೀವು ಹೇಳಿದ ಹಾಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಬರ್ಬೋದೇನೋ. ಬಟ್ ಸದ್ಯಕ್ಕೆ ಆ, ಹೋರಾಡ್ತಾ ಹೋರಾಡ್ತಾನೆ ಇದ್ದೀನಿ ಮ್ಯಾಮ್, ಪ್ರತಿದಿನ ಹೋರಾಡ್ತಾ ಇದ್ದೀನಿ. ಸಿನಿಮಾಗೆ ಆ, ಬಹುಮುಖ್ಯವಾದ ಒಂದು ಇದು ಆ, ಹಾಡು, ಆ, ನಮ್ಮ ಸೋಲ್ ಆಫ್ the film ಅಂತ ಹೇಳ್ಬೋದು ಮ್ಯೂಸಿಕ್. ಅದನ್ನ ChetanRao ಅವರು ಆ, ಮಾಡಿದ್ದಾರೆ. ಹಾಡಿನ ಬಗ್ಗೆ ತುಂಬಾ ತುಂಬಾ ಗಮನ ಕೊಟ್ಟು ಮಾಡಿದ್ದಾರೆ ಸರ್. ಅಂದ್ರೆ ಆ, ನಾವು ಸಿನಿಮಾ ಮುಗಿದ ಮೇಲೆ ಹಾಡನ್ನ ಕಂಪೋಸ್ ಮಾಡೋದಾಗ್ಲಿ ಅಥವಾ ರಫ್ ಟ್ರ್ಯಾಕ್ ಇಟ್ಕೊಂಡು ಹಾಡನ್ನ ಶೂಟ್ ಮಾಡಿದಾಗ್ಲಿ ಇಲ್ಲ. ಫಸ್ಟ್ ನಾವು ಹಾಡುಗಳನ್ನ ಮಾಡಿ ನಂತರ ಶೂಟಿಂಗಿಗೆ ಹೋಗಿ ಮತ್ತೆ ವಾಪಸ್ ಬಂದಮೇಲೆ ಸಾಕಷ್ಟು ಬದಲಾವಣೆಗಳಾಗಿದೆ. ಯಾಕಂದ್ರೆ ಆ, ಹೊಸ ತಂಡ, ಹೊಸ ಕಲಾವಿದರಿದ್ದಾಗ ಹಾಡು ಇನ್ವಿಟೇಷನ್. ಹಾಡುಗಳಲ್ಲಿ ನಾವು ಜನರಿಗೆ ಭರವಸೆಯನ್ನು ಕೊಟ್ಟಾಗ, ಹಾಡು, ಟ್ರೈಲರ್, ಟೀಸರ್ ಈ ಥರ ಹಂತ ಹಂತವಾಗಿ ಆ ಭರವಸೆನ ಕೊಟ್ಟರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯ ಆಗೋದು. ಎಲ್ಲೋ ಒಂದು ಕಡೆ ಹಾಡು ಇವತ್ತು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಿರೋದು ಮೊದಲನೇ ಯುದ್ಧವನ್ನು ಗೆದ್ದಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಸೊ ಇನ್ನು ಮುಂದೆ ಇನ್ನೊಂದು ದೊಡ್ಡ ಯುದ್ಧ ಇದೆ ಫೆಬ್ರವರಿ ಹದಿನಾರನೇ ತಾರೀಕು. ಬಟ್ ಸಣ್ಣ ಯುದ್ಧನ ಗೆದ್ದಿದ್ದೀವಿ ಅಂತ ಅನ್ಸುತ್ತೆ. ಹಾಡು ತುಂಬ ಮೇಜರ್ ಪಾರ್ಟ್ ಪ್ಲೇ ಮಾಡುತ್ತೆ ಸರ್. ಯಾಕಂದ್ರೆ ಹಾಡು ವರ್ಕೌಟ್ ಆಗಲಿಲ್ಲ ಅಂದ್ರೆ ಇವತ್ತು ಸಿನಿಮಾ ಕಷ್ಟ ಆಗುತ್ತೆ ಜನರನ್ನ ಕರ್ಸೋದಕ್ಕೆ ಥಿಯೇಟ್ರಿಗೆ. ಸೊ ಹಾಡು ವರ್ಕ್ ಆದರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದು ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಇಲ್ಲ ಸರ್, ರಿಗ್ರೆಟ್ಸ್ ಅಂತ ಏನಿಲ್ಲ. ಆ್ಯಂಡ್ ತುಂಬ ಪ್ರಾಜೆಕ್ಟ್ ಮಿಸ್ ಮಾಡ್ಕೊಂಡೆ ಅಂತಲೂ ಏನು ಹೇಳೋದಕ್ಕಾಗಲ್ಲ. ಯಾಕಂದರೆ ತುಂಬ ಪ್ರಾಜೆಕ್ಟ್ ಬಂದಿದ್ದು ಅಲ್ಪ ಸಂಖ್ಯೆಯಲ್ಲೇ ಇತ್ತು. ಸೊ ಹಾಗಾಗಿ ತುಂಬ ಅದನ್ನು ಮಿಸ್ ಮಾಡಿದೆ, ಆ ಆಫರ್ ಮಿಸ್ ಮಾಡಿದೆ, ಈ ಆಫರ್ ಮಿಸ್ ಮಾಡಿದೆ ಅಂತ ಹೇಳೋದಕ್ಕಾಗಲ್ಲ. ಒಂದನ್ನು ನಂಬ್ತೀನಿ ಯಾವಾಗ್ಲೂ, ನಮಗೆ ಬೇಕಾಗಿರೋದನ್ನ ಮಾಡಬೇಕು ಅಂತಂದರೆ ಇವಾಗ ಕೈಯಲ್ಲಿರೋದನ್ನ ಶ್ರದ್ಧೆಯಿಂದ ತುಂಬ ಪ್ರಾಮಾಣಿಕವಾಗಿ ಮಾಡಬೇಕಂತೆ. ಸೊ ಹಾಗಾಗಿ ಕೈಯಲ್ಲಿದ್ದಿತ್ತು, ಸೊ ತುಂಬ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದು ಬಂದಿದ್ರೆ ಹಾಗಾಗ್ತಿತ್ತು, ಇದು ಮಾಡಿದರೆ ಹೀಗಾಗ್ತಿತ್ತು ಅನ್ನೋದು ಬೇರೆ. ಸೊ ಇದ್ದಿದ್ದನ್ನು ಹೇಗೆ ಮಾಡಿದ್ದೀನಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ದಿದ್ದನ್ನು ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಸರ್. ಸೊ ಯಾವುದೇ ಥರ ರಿಗ್ರೆಟ್ಸ್ ಇಲ್ಲ. Thank you sir, thank you very much.
Thank you, thank you so much.
And last but not the least, ನಾನು ಇಡೀ ಚಿತ್ರತಂಡದ ಜೊತೆಗೆ ಆ, ಮೊನ್ನೆ ಎಲ್ಲ ನನ್ನ ಸೆಲೆಬ್ರಿಟೀಸ್ ಟ್ರೈಲರ್ ಲಾಂಚ್ಗೆ ಕೇಳಿದ ತಕ್ಷಣ ಎಲ್ಲ ಓಗೊಟ್ಟು ರಿಷಬ್ ಸರ್ ಆಗಿರ್ಬೋದು, ನಾನಿ ಸರ್ ಆಗಿರ್ಬೋದು, ಕೀರ್ತಿ ಮೇಡಮ್ ಅವರಾಗಿರ್ಬೋದು, rashmikamandanna, ಆಮೇಲೆ ರಾಹುಲ್ ರವೀಂದ್ರ ಅವರು, ರಚಿತಾ ರಾಮ್ ಮೇಡಮ್ ಅವರು ಎಲ್ಲರೂ ನಮಗೆ ಸಹಕರಿಸಿ ಟ್ರೈಲರ್ ಲಾಂಚ್ನ ಮಾಡಿಕೊಟ್ರು. ನಾನಿ ಸರ್ ಹೇಳಿದೆ, ಎಲ್ರಿಗೂ ಈ ಪ್ರೆಸ್ ಪ್ರೆಸ್ ಮೀಟ್ ಮುಖಾಂತರ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ, ಒಂದು ಸಣ್ಣ ನಿಮ್ಮೆಲ್ಲರಿಗೂ ಕಾಲಾವಕಾಶ ಇದ್ರೆ ನನ್ನ ತಂಡದ ಪರಿಚಯ, ಸುಮಾರು ಜನ ಮಾತಾಡುವಾಗ ಅದು ಇದು ನಾನು ಎಲ್ಲರೂ ಪರಿಚಯ ಮಾಡಿಕೊಡ್ಬೇಕು ಅಂತ ಇದ್ದೆ. ಆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಸರ್ ಆಗಿರ್ಬೋದು, ಆ, ಕಿಟು ಸರ್, ಆ, ನವೀನ್ ಚಲ್ಲಾ ಸರ್, ಹಾಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ರಜತ್, ನಮ್ಮ writer Abhinandan sir, Santu sir, Prashanth sir, ಆಮೇಲೆ ರಾಜೇಶ್ ಅವರು. ಸೊ ಎಲ್ಲರೂ ಬಹಳ ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ. ಸೊ ಎಲ್ರಿಗೂ ನಾನು ಈ ವೇದಿಕೆ ಮೂಲಕ, ಯಾಕಂದ್ರೆ ಅವಕಾಶ ಸಿಕ್ಕಿರಲಿಲ್ಲ ನನಗೆ, ಇದು ನಮ್ಮ ಮೊದಲನೇ ಪ್ರೆಸ್ ಮೀಟ್ ಸಿನಿಮಾ ಅದು. ಸೊ ಈ ಈ ಈ ವೇದಿಕೆಯಿಂದ ನನ್ನ ಇಡೀ ತಂಡಕ್ಕೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಹರೀಶ್ ಅರಸ್ ಅವರೇ, thank you very much, ಪ್ರತಿ ಹಂತದಲ್ಲೂ ಜೊತೆಲಿ ನಿಂತು ಸಹಕರಿಸ್ತಾ ಇದ್ದೀರಾ. ಅಂಡ್ ನಿತಿನ್, ಎಲ್ರಿಗೂ ಆ, ನನ್ನ ತುಂಬ ಹೃದಯ ಧನ್ಯವಾದಗಳು. ಅಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೆ ಬಂದಿ ಬಂದು ಆ, ಈ ಥರ ಸಹಕರಿಸ್ತಿರೋದಕ್ಕೆ ಬಹಳ ಬಹಳ ಧನ್ಯವಾದಗಳು. And Yathish sir, Purple Rock Entertainment ನಮಗೆ ಕೈ ಜೋಡಿಸಿ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಥಿಯೇಟರ್ ಸೆಟಪ್ ಮಾಡಿಕೊಟ್ಟು ನಮ್ಮ ಜೊತೆ ಆ, ನಿಂತಿದ್ದಾರೆ. ಸೊ ಅವರಿಗೂ ಕೂಡ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ thank you.
Thank you, thank you so much.
And audience, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. Thank you.
ಈಗ.